ಎಲ್ಲರಿಗೂ ನಮಸ್ಕಾರಗಳು. ನಾನು Manjunath Bangar. ಈ ದಿವಸ ಅಗಸ್ತ್ಯ ಮುನಿಗಳ ಕಥೆಯನ್ನು ಕೇಳೋಣ. ನೀವು ನನ್ನ ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ಒಮ್ಮೆ ಅಗಸ್ತ್ಯ ಮುನಿಗಳಿಗೆ ಅವರ ಅಂತರ್ದೃಷ್ಟಿಯಲ್ಲಿ ಒಂದು ದೃಶ್ಯವನ್ನು ಕಾಣುತ್ತಾರೆ. ಅವರ ಪಿತೃಗಳು ಸಂಕಟ ಪಡುತ್ತಿರುತ್ತಾರೆ, ದುಃಖ ಪಡುತ್ತಿರುತ್ತಾರೆ. ಮಹರ್ಷಿಗಳು ಕಾರಣವನ್ನು ಕೇಳಿದಾಗ ಅವರೆನ್ನುತ್ತಾರೆ, ವತ್ಸ, ನೀನು ಸನ್ಯಾಸಿಯಾಗಿದ್ದೀಯ, ನಿನ್ನೊಂದಿಗೆ ನಮ್ಮ ವಂಶ ಕೊನೆಗೊಳ್ಳುತ್ತದೆ. ಆದ ಕಾರಣ ನೀನು ಮದುವೆ ಮಾಡಿಕೊಂಡು ವಂಶದ ಕುಡಿಯನ್ನು ಕೊಟ್ಟರೆ ನಾವು ನಿಶ್ಚಿಂತವಾಗಿ ಮುಕ್ತಿಯನ್ನು ಪಡೆಯುವೆ. ನೀವು ನನ್ನ ಆಶೆಯನ್ನು ಪೂರೈಸು ಅನ್ನುತ್ತಾರೆ. ಪಿತೃವರ್ಣರೇ, ನಾನು ನಿಮ್ಮ ಮನದ ಅಭಿಲಾಷೆಯನ್ನು ಪೂರ್ಣಗೊಳಿಸುತ್ತೇನೆ. ನಿಮ್ಮ ಮನಸ್ಸಿನಲ್ಲಿರುವ ಆತಂಕವನ್ನು ದೂರ ಮಾಡಿರಿ. ಹೀಗೆ ಅಗಸ್ತ್ಯರು ತಮ್ಮ ಪಿತೃಗಳಿಗೆ ಆಶ್ವಾಸನೆ ಇತ್ತು ಅನಂತರ ತಮ್ಮ ವಂಶಾಭಿವೃದ್ಧಿಯ ವಿಷಯವಾಗಿ ಯೋಚಿಸತೊಡಗಿದರು. ಅಗಸ್ತ್ಯರು ಎಷ್ಟು ಯೋಚಿಸಿದರೂ ತಮ್ಮನ್ನು ಪುತ್ರ ರೂಪದಲ್ಲಿ ಪಡೆಯಲು ಸಾಮರ್ಥ್ಯವಿರುವ ಅಥವಾ ಪುತ್ರ ಪ್ರಾಪ್ತಿಗಾಗಿ ತಮಗೆ ಅನುರೂಪಳೆನಿಸಿದ ಸಾಧ್ವಿ ಮಣಿಯನ್ನು ಈ ಪ್ರಪಂಚದಲ್ಲಿಯೇ ಅವರು ಕಾಣಲಿಲ್ಲ. ಅಘಟಿತ ಘಟನಾ ಸಾಮರ್ಥ್ಯವುಳ್ಳ ಅಗಸ್ತ್ಯರು ತಮ್ಮನ್ನು ಮಗನ ಸ್ವರೂಪದಲ್ಲಿ ಧರಿಸಲು ಸಮರ್ಥಳಾದ ಸಾಧ್ವಿಯನ್ನು ಪ್ರಪಂಚದಲ್ಲಿ ಕಾಣದೆ ಪ್ರಪಂಚದಲ್ಲಿರುವ ಪ್ರಾಣಿಗಳಿಂದ ಅವುಗಳಿರುವ ವಿಶೇಷ ಗುಣಗಳನ್ನೇ ಸಂಕಲನ ಮಾಡಿ ಅನುಪಮ ಸೌಂದರ್ಯದಿಂದ ಕೂಡಿದ ಸ್ತ್ರೀಯೊಬ್ಬಳನ್ನು ಬೀಜರೂಪವಾಗಿ ಸೃಷ್ಟಿಸಿದರು. ಮಹಾತಪಸ್ವಿಗಳಾದ ಅಗಸ್ತ್ಯರು ಈ ರೀತಿಯಲ್ಲಿ ಸೃಷ್ಟಿಸಿದ ಕನ್ಯಾರೂಪದ ಫಲವನ್ನು ಅದೇ ಸಮಯದಲ್ಲಿ ಸಂತಾನಕ್ಕಾಗಿ ತಪಶ್ಚರಣೆ ಮಾಡುತ್ತಿದ್ದ ವಿದರ್ಭ ರಾಜನಿಗೆ ಕೊಟ್ಟರು. ಅಗಸ್ತ್ಯರು ಅನುಗ್ರಹಿಸಿದ ಸ್ತ್ರೀ ಬೀಜ ರೂಪವಾದ ಫಲವನ್ನು ವಿದರ್ಭ ರಾಜನು ಸಂತೋಷದಿಂದ ಸ್ವೀಕರಿಸಿದನು. ಭಕ್ತಿ ಗೌರವಯುಕ್ತನಾಗಿ ಆ ಫಲವನ್ನು ಉಪಭುಂಜಿಸಿದ ವಿದರ್ಭ ರಾಜನ ಪತ್ನಿಯು ಕೆಲವೇ ದಿನಗಳಲ್ಲಿ ಗರ್ಭವನ್ನು ಧರಿಸಿ ನವಮಾಸಗಳು ತುಂಬಿದ ನಂತರ ನಯನಾಂಧಕಾರವಾಗಿದ್ದ ಹೆಣ್ಣು ಮಗುವಿಗೆ ಜನ್ಮವಿತ್ತಳು. ಮಿಂಚಿನಂತೆ ಬೆಳಗುತ್ತಿದ್ದ ಹೆಣ್ಣು ಮಗುವು ಶುಕ್ಲ ಪಕ್ಷದ ಚಂದ್ರನಂತೆ ದಿನ ದಿನದಿನಕ್ಕೂ ವೃದ್ಧಿ ಹೊಂದುತ್ತಾ ಸೊಬಗಿನಿಂದ ಬೆಳೆಯತೊಡಗಿತು. ಹೆಣ್ಣು ಮಗುವು ಜನಿಸಿದೊಡನೆ ವಿದರ್ಭ ರಾಜನು ಶಿಶುವಿಗೆ ಜಾತ ಕರ್ಮ ನಾಮಕರಣಾದಿಗಳನ್ನು ಮಾಡುವ ಸಲುವಾಗಿ ಬ್ರಾಹ್ಮಣರಿಗೆ ಹೇಳಿ ಕಳಿಸಿದನು. ಬ್ರಾಹ್ಮಣರು ಅರಮನೆಗೆ ಆಗಮಿಸಿ ಆ ಹೆಣ್ಣು ಮಗುವಿನ ಸೌಂದರ್ಯವನ್ನು ನೋಡಿ ಆಶ್ಚರ್ಯಭರಿತರಾಗಿ ಶಿಶುವಿಗೆ ಲೋಪಮುದ್ರಾ ಎಂದು ನಾಮಕರಣ ಮಾಡಿದರು. ಲೋಪಮುದ್ರೆಯೊಡನೆ ಅಗಸ್ತ್ಯರು ತಮ್ಮ ಅಂತರ್ದೃಷ್ಟಿಯಿಂದ ಲೋಪಮುದ್ರೆ ಪ್ರೌಢಳಾಗಿರುವುದೆಂದು ಗ್ರಾ ಗೃಹಸ್ಥಾಶ್ರಮೋಚಿತವಾದ ಕಾರ್ಯಗಳನ್ನು ನಿರ್ವಹಿಸಲು ಸಮರ್ಥಳಾಗಿರುವುದನ್ನು ತಿಳಿದು ಒಡನೆ ವಿದರ್ಭರಾಜನ ಅರಮನೆಗೆ ಬಂದು ಅವನಿಂದ ಸತ್ಕಾರ ಪಡೆದು ಆಸನದಲ್ಲಿ ಉಪವಿಷ್ಟರಾಗಿ ರಾಜನನ್ನು ಕುರಿತು ಹೇಳಿದರು. ಮಹಾರಾಜ, ವಂಶ ಪ್ರದೀಪವಾದ ಪುತ್ರನನ್ನು ಪಡೆಯುವ ಅಭಿಲಾಷೆಯಿಂದಾಗಿ ನಾನು ವಿವಾಹವಾಗಲು ನಿಶ್ಚಯಿಸಿರುತ್ತೇನೆ. ನಿನ್ನ ಮಗಳಾದ ಲೋಪಮುದ್ರೆಯನ್ನು ವರಿಸುವ ಸಲುವಾಗಿಯೇ ಬಂದಿರುತ್ತೇನೆ. ನೀನವಳನ್ನು ನನಗೆ ಕೊಟ್ಟು ವಿವಾಹ ಮಾಡು ಎಂದನು. ಮಹರ್ಷಿಯ ಮಾತುಗಳನ್ನು ಕೇಳಿದೊಡನೆ ರಾಜನು ಬುದ್ಧಿಗೆಟ್ಟವನಾದನು. ಏನು ಮಾಡಬೇಕೆಂಬುದೇ ತಿಳಿಯಲಿಲ್ಲ. ರಾಜನು ವನವಾಸಿಯೊಬ್ಬನ ಅನುಗ್ರಹ ಪಡೆದು ಅಂತಹ ಅನುಪಮ ಸುಂದರಿಯನ್ನು ಮಗಳನ್ನಾಗಿ ಪಡೆದನಾದರೂ ವನವಾಸಿಗೆ ತನ್ನ ಮಗ ಮಗಳನ್ನು ಕೊಟ್ಟು ಮದುವೆ ಮಾಡುವ ಇಚ್ಛೆಯುಳ್ಳವನಾಗಿರಲಿಲ್ಲ. ತನ್ನ ಮಗಳು ತಪಸ್ವಿನಿಯಾಗಿ ಕಾಡಿನಲ್ಲಿ ಸಿಕ್ಕುವ ಗೆಡ್ಡೆ ಗೆಣಸುಗಳನ್ನು ತಿಂದು ಜೀವಿಸುವುದು ರಾಜನಿಗೆ ರಾಜನಿಗೆ ಸಹ್ಯವಾಗಲಿಲ್ಲ. ಯದ್ಯಪಿ ತನ್ನ ಮಗಳನ್ನು ಚಿರವಸ್ತ್ರ ಜಟಾಧಾರಿಯಾಗಿ ಅಗಸ್ತ್ಯರಿಗೆ ಕೊಡಲು ಇಚ್ಛೆ ಇಲ್ಲದಿದ್ದರೂ ಅಘಟಿತ ಘಟನಾ ಸಾಮರ್ಥ್ಯವುಳ್ಳ ಅವರ ಪ್ರಾರ್ಥನೆಯನ್ನು ನಿರಾಕರಿಸುವ ಧೈರ್ಯವೂ ರಾಜನಿಗಿರಲಿಲ್ಲ. ಮಹರ್ಷಿಗಳಿಗೆ ಒಡನೆ ಯಾವುದೊಂದು ಉತ್ತರ ಕೊಡದೆ ಅಂತಃಪರಕವಾಗಿ ತನ್ನ ಪತ್ನಿಯೊಡನೆ ಹೇಳಿದನು. ಪ್ರಿಯಳೇ, ಮಹಾತ್ಮರಾದ ಅಗಸ್ತ್ಯರು ತಮ್ಮ ಪ್ರಿಯ ಸುತಿಯಾದ ಲೋಪಮುದ್ರೆಯನ್ನು ಪಾಣಿಗ್ರಹ ಮಾಡಿಕೊಳ್ಳಲು ಅಪೇಕ್ಷಿಸಿ ಬಂದಿರುವರು. ಅವರು ಮಹಾ ತೇಜಸ್ವಿಗಳು ಮತ್ತು ಅತಿಶಯವಾದ ತಪಃಪ್ರಭಾವವುಳ್ಳವರು. ನಾವೇನಾದರೂ ಅವರಿಗೆ ನಮ್ಮ ಮಗಳನ್ನು ಮದುವೆ ಮಾಡಿಕೊಳ್ಳಲು ನಿರಾಕರಿಸಿದರೆ ಕುಪಿತರಾದ ಅವರು ಶಾಪವನ್ನಿತ್ತು ನಮ್ಮನ್ನೇ ಧ್ವಂಸ ಮಾಡಿಬಿಡುವುದು. ಮಹಾರಾಣಿ, ಈ ಸಂದರ್ಭದಲ್ಲಿ ನಿಮ್ಮ ಅಭಿಪ್ರಾಯ ಏನೆಂಬುದನ್ನು ಹೇಳು. ರಾಜನ ಚಿಂತಾಜನಕವಾದ ಮಾತುಗಳನ್ನು ಕೇಳಿ ಮಹಾರಾಣಿಗೂ ಏನೆಂದು ಉತ್ತರ ಕೊಡಲು ಸಾಧ್ಯವಾಗಲಿಲ್ಲ. ಮೌನವಾಗಿ ಬಿಟ್ಟಳು.
ತಂದೆ ತಾಯಿಗಳಿಬ್ಬರೂ ದುಃಖಿತರಾಗಿರುವುದನ್ನು ಕಂಡು ಅವರ ದುಃಖದ ಕಾರಣವನ್ನು ತಿಳಿದವಳಾಗಿ ಲೋಪಾಮುದ್ರೆಯು ಅವರೊಡನೆ ಸಮಯೋಚಿತವಾದ ಈ ಮಾತುಗಳನ್ನು ಆಡಿದಳು. ಮಹಾರಾಜ, ನೀವು ನನಗಾಗಿ ತೊಂದರೆಗೆ ಒಳಗಾಗಬೇಕಾಗಿಲ್ಲ. ನನ್ನನ್ನೀಗಲೇ ಮಹರ್ಷಿಗಳಾದ ಅಗಸ್ತ್ಯರಿಗೆ ಮದುವೆ ಮಾಡಿಕೊಟ್ಟು ಆತ್ಮರಕ್ಷಣೆಯನ್ನು ಮಾಡಿಕೊಳ್ಳುವುದೇ ನಿಮಗೆ ಉಚಿತವಾಗಿದೆ. ಮಗಳ ಮಾತನ್ನು ಕೇಳಿ ರಾಜನು ಅನ್ಯ ಮಾರ್ಗವಿಲ್ಲದೆ ಮಗಳಾದ ಲೋಪಮುದ್ರೆಯನ್ನು ಮಹರ್ಷಿಯಾದ ಅಗಸ್ತ್ಯರಿಗೆ ಕೊಟ್ಟು ವಿದ್ಯುಕ್ತವಾಗಿ ವಿವಾಹ ಮಾಡಿಕೊಟ್ಟನು. ಲೋಪಮುದ್ರೆಯನ್ನು ಮದುವೆಯಾದೊಡನೆ ಅಗಸ್ತ್ಯರು ತಮ್ಮ ಪತ್ನಿಯನ್ನು ಕುರಿತು ಹೀಗಾಜ್ಞಾಪಿಸಿದರು. ಲೋಪಮುದ್ರೆ, ಅರಣ್ಯವಾಸಿ ವಾಸಿಗಳಾದ ನಮಗೆ ಬಹುಮೂಲ್ಯಗಳಾದ ಈ ದಿವ್ಯಾಂಬರಗಳಿಂದಾಗಲಿ ದಿವ್ಯಾಭರಣಗಳಿಂದಾಗಲಿ ಪ್ರಯೋಜನವಿಲ್ಲ. ಆದ್ದರಿಂದ ನೀನಾಗಲೇ ಈ ಆಭರಣವನ್ನು ದಿವ್ಯಾಂಬರಗಳನ್ನು ಇಲ್ಲೇ ಪರಿತ್ಯಜಿಸಿ ಅರಣ್ಯವಾಸಕ್ಕೆ ಉಚಿತವಾದ ನಾರುಮಡಿಯನ್ನು ಧರಿಸುವಳಾಗು. ಪತಿಯ ಮಾತನ್ನು ಕೇಳಿದೊಡನೆ ಸಾಧ್ವಿಯಾದ ವಿಶಾಲಾಕ್ಷಿಯಾದ ಲೋಪಮುದ್ರೆಯು ಕ್ಷಣಮಾತ್ರದಲ್ಲಿ ಅಮೂಲ್ಯವಾದ ವಸ್ತ್ರಾಭರಣಗಳನ್ನು ಪರಿತ್ಯಜಿಸಿ ಚೀರ ವಲ್ಕಲಗಳನ್ನು ಧರಿಸಿ ಪತಿಯ ವ್ರತಾನುಷ್ಠಾನಗಳಲ್ಲಿ, ತಪಶ್ಚರ್ಯಗಳಲ್ಲಿ ಮತ್ತು ಉಪವಾಸ ಉಪವಾಸಾದಿಗಳಲ್ಲಿ ತಾನು ಸಹ ಭಾಗಿಯಾದಳು. ಅಗಸ್ತ್ಯ ಮಹರ್ಷಿಗಳು ವಿದರ್ಭ ರಾಜ್ಯದಿಂದ ಲೋಪಮುದ್ರೆಯೊಡನೆ ಹೊರಟು ಗಂಗಾದ್ವಾರವನ್ನು ಸೇರಿದರು. ಅನುಕೂಲಳಾಗಿದ್ದ ತಮ್ಮ ಪತ್ನಿಯ ಸಹಕಾರದಿಂದ ಅಗಸ್ತ್ಯರು ಗಂಗಾದ್ವಾರದಲ್ಲಿ ಉಗ್ರವಾದ ತಪಸ್ಸು ಮಾಡಿದರು. ಲೋಪಮುದ್ರೆಯು ಅಗಸ್ತ್ಯರ ವಿಷಯದಲ್ಲಿ ಪರಮ ಪ್ರೀತಳಾಗಿ ತನ್ನ ಪತಿಯು ಮಾಡುತ್ತಿರುವ ಉಗ್ರ ತಪಸ್ಸಿನಿಂದ ಪತಿ ವಿಷಯದಲ್ಲಿ ವಿಶೇಷವಾದ ಬಹುಮಾನವನ್ನು ಹೊಂದಿದ ಹೊಂದಿದವಳಾಗಿ ಅವರನ್ನು ಎಡಬಿಡದೆ ಉಪಚರಿಸುತ್ತಿದ್ದಳು. ಭಗವಾನ್ ಅಗಸ್ತ್ಯರು ತಮ್ಮ ಪತ್ನಿಯ ವಿಷಯದಲ್ಲಿ ಹೆಚ್ಚಿನ ಅನುರಾಗವನ್ನು ಹೊಂದಿದ್ದರು. ಅಗಸ್ತ್ಯ ಲೋಪಾಮುದ್ರೆಯರ ಈ ಪ್ರೇಮಮಯವಾದ ತಪೋಜೀವನವು ಬಹುದಿನವರೆಗೂ ಹೀಗೆ ಕಳೆಯಿತು. ರಾಜಕುಮಾರಿಯಾದ ಲೋಪಮುದ್ರೆಯು ತಪಸ್ವಿನಿಯೇ ಆಗಿಬಿಟ್ಟು ಇದ್ದಳು. ಹೀಗಿರಲೊಂದು ದಿನ ತಪಸ್ಸಿನ ಏಕಾಂತಿಯಿಂದ ಕೂಡಿದ್ದ ವೃತಸ್ನಾತಿಯಾದ ಲೋಪಮುದ್ರೆ ಎಂದು ಮಹರ್ಷಿಗಳಾದ ಅಗಸ್ತ್ಯರು ಸಾಭಿಪ್ರಾಯವಾಗಿ ನೋಡಿದರು. ಲೋಪಾಮುದ್ರೆಯು ತನಗಾಗಿ ಹಗಲಿರುಳು ಮಾಡುತ್ತಿರುವ ಸೇವೆ, ಅಂತರಂಗದಲ್ಲಿಯೂ ಬಹಿರಂಗದಲ್ಲಿಯೂ ಅವಳು ಪರಿಶುದ್ಧಳಾಗಿರುವುದು, ಅವಳ ಜಿತೇಂದ್ರಿಯತೆ ಮತ್ತು ಅವಳ ಸೌಂದರ್ಯ ಇವುಗಳಿಂದ ಪರಮ ಪ್ರೀತಳಾದ ಮಹರ್ಷಿಗಳು ಲೋಪಮುದ್ರೆಯನ್ನು ಸುರತಕ್ರಿಯೆಗೆ ಕರೆದರು. ಲಜ್ಜಾನ್ವಿತೆಯಾದ ಲೋಪಮುದ್ರೆಯು ಪತಿಯ ಮುಂದೆ ಕೈ ಜೋಡಿಸಿ ತಲೆ ತಗ್ಗಿಸಿ ನಿಂತು ಪತಿಯನ್ನು ಕುರಿತು ಪ್ರಣಯಗಳಿಂದ ಕೂಡಿದ ಈ ಮಾತುಗಳನ್ನು ಹೇಳಿದಳು. ಪತಿದೇವನೇ, ಮಕ್ಕಳನ್ನು ಪಡೆಯುವ ಸಲುವಾಗಿ ಪುರುಷರು ವಿವಾಹವಾಗುತ್ತಾರೆ ಎಂಬುದರಲ್ಲಿ ಸಂಶಯವಿಲ್ಲ. ಆದರೆ ಕೇವಲ ಸಂತಾನಾರ್ಥವಾದ ಸಮಾಮ ಸಮಾಮ ಸಮಾಗಮಕ್ಕಿಂತಲೂ ಪ್ರೇಮಪೂರ್ವವಾದ ಸಮಾಗಮದಿಂದ ನಾನು ಸಂತಾನವನ್ನು ಅಭಿಲಾಷಿಸುತ್ತೇನೆ. ನಾನು ನಿಮ್ಮಲ್ಲಿ ವ್ಯಾಮೋಹಿತಳಾಗಿರುವಂತೆ ನೀವು ನನ್ನಲ್ಲಿ ವ್ಯಾಮೋಹಿತರಾಗಲು ಪ್ರಾರ್ಥಿಸುತ್ತೇನೆ. ನಮ್ಮ ತಂದೆಯ ಅರಮನೆಯಲ್ಲಿರುವ ಹಂಸ ತೂಲಿಕಾ ತಲ್ಪದಂತಹ ಮಂಚದ ಮೇಲೆ ನಿಮ್ಮೊಡನೆ ರಮಿಸಲು ಇಚ್ಛಿಸುತ್ತೇನೆ. ಅದು ಅಲ್ಲದೆ ನೀವು ನಮ್ಮ ಶರೀರವನ್ನು ದಿವ್ಯಾಂಬರಗಳಿಂದಲೂ ದಿವ್ಯಮಾಲೆಗಳಿಂದಲೂ ದಿವ್ಯಾಭರಣಗಳಿಂದಲೂ ಅಲಂಕರಿಸಿಕೊಳ್ಳಬೇಕು. ದಿವ್ಯ ಗಂಧಾದಿಗಳಿಂದ ನಿಮ್ಮ ಶರೀರವನ್ನು ಲೇಪನ ಮಾಡಿಕೊಳ್ಳಬೇಕು. ನಾನು ನಿಮ್ಮ ಮನೋಲಸಿತಗಳಾದ ದಿವ್ಯಾಭರಣಗಳಿಂದಲೂ ದಿವ್ಯಾಂಬರಗಳಿಂದ ನನ್ನ ಶರೀರವನ್ನು ಸಿಂಗರಿಸಿಕೊಳ್ಳುತ್ತಿದ್ದೇನೆ. ಚಿರ ಕಷಾಯವಾಸಗಳಿಂದ ಧರಿಸಿದಳಾಗಿ ನಾನು ನಿಮ್ಮೊಡನೆ ರಮಿಸಲು ಅಪೇಕ್ಷಿಸುವುದಿಲ್ಲ ಎಂದು ಲೋಪಮುದ್ರೆ ಹೇಳುತ್ತಾಳೆ. ಮುಂದಿನ ಭಾಗ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್.